ಮುಡಾ ಕೇಸ್ನಿಂದ ಕಂಗಾಲಾಗಿರೋ ಸಿಎಂ siddaramaiahಗೆ ಈಗ ಮತ್ತೊಂದು ಸಂಕಷ್ಟ ಎದುರಾಗಿದೆ. ಮುಡಾ ಪ್ರಕರಣದಲ್ಲಿ ಇಡಿ ಎಂಟ್ರಿಯಾಗಿದ್ದು siddaramaiah ವಿರುದ್ಧ ಎಫ್ಐಆರ್ ಅನ್ನ ದಾಖಲಿಸಿವೆ. ಇದರಿಂದಾಗಿ ಮುಖ್ಯಮಂತ್ರಿ siddaramaiahಗೆ ಮತ್ತೊಂದು ಹೊಸ ಸವಾಲು ಎದುರಾಯಿತು. ಈ ಕುರಿತಾದ ಒಂದು ಡೀಟೇಲ್ಡ್ ವರದಿ ಇಲ್ಲಿದೆ.
ಮುಖ್ಯಮಂತ್ರಿ siddaramaiahಗೆ ಶಾಕ್ ನೀಡಿದ ಇಡಿ. cm siddaramaiah ವಿರುದ್ಧ ಇಡಿಯಿಂದ ಎಫ್ಐಆರ್. ಮುಖ್ಯಮಂತ್ರಿ siddaramaiahಗೆ ಸಂಕಷ್ಟದ ಮೇಲೆ ಸಂಕಷ್ಟ ಎದುರಾಗ್ತಾ ಇದೆ. ಮುಡಾ ಹಗರಣದಲ್ಲಿ ರಾಜ್ಯಪಾಲರು ಪ್ರಾಸಿಕ್ಯೂಷನ್ಗೆ ಅನುಮತಿ ನೀಡಿದ ಬೆನ್ನಲ್ಲೇ ಒಂದರ ಮೇಲೆ ಒಂದರಂತೆ ಕೇಸ್ ದಾಖಲಾಗ್ತಾ ಇದೆ. ಕೋರ್ಟ್ ಆದೇಶದಂತೆ ಲೋಕಾಯುಕ್ತ ಪೊಲೀಸರು ಎಫ್ಐಆರ್ ದಾಖಲಿಸಿದ ಬೆನ್ನಲ್ಲೇ ಸಿಎಂಗೆ ಬಹುದೊಡ್ಡ ಸಂಕಷ್ಟವೊಂದು ಎದುರಾಗಿದೆ. ಮುಡಾ ಪ್ರಕರಣದಲ್ಲಿ ಇಡಿ ಕೂಡ ಎಂಟ್ರಿಯಾಗಿದೆ. ಲೋಕಾಯುಕ್ತ ಎಫ್ಐಆರ್ ಆಧರಿಸಿ ಇಡಿ ಕೂಡ siddaramaiah ವಿರುದ್ಧ ಎಫ್ಐಆರ್ ದಾಖಲಿಸಿದೆ. ಅಕ್ರಮ ಹಣ ವರ್ಗಾವಣೆ ಪ್ರಕರಣದಲ್ಲಿ ಮುಖ್ಯಮಂತ್ರಿ siddaramaiah ಹಾಗೂ ಇತರರ ವಿರುದ್ಧ ಇಡಿ ಪ್ರಕರಣ ದಾಖಲು ಮಾಡಿಕೊಂಡಿದೆ. ಇದರಿಂದಾಗಿ ಲೋಕಾಯುಕ್ತ ಜೊತೆ ಸಿಎಂಗೆ ಇಡಿ ತನಿಖೆ ಎದುರಿಸಬೇಕಾದ ಅನಿವಾರ್ಯತೆ ಎದುರಾಗಿದೆ. ಮನೆ ದೇವರ ಮೇಲಾಣೆ, ಸಿಎಂಗೆ ಅನ್ಯಾಯ ಮಾಡಿಲ್ಲ. ಮುಡಾ ಅಕ್ರಮ ಆಗಿದ್ದೇ BJP ಅವಧಿಯಲ್ಲಿ ಎಂದ ಮರೀಗೌಡ. ಇನ್ನು siddaramaiah ಈ ಸ್ಥಿತಿಗೆ ಮುಡಾ ಅಧ್ಯಕ್ಷ ಕೆ ಮರಿಗೌಡ್ರೆ ಕಾರಣ ಅನ್ನೋ ಆರೋಪ ಕೇಳಿ ಬಂದಿತ್ತು. ಈ ಹಿನ್ನೆಲೆಯಲ್ಲಿ ಸುದ್ದಿಗೋಷ್ಠಿ ನಡೆಸಿದ ಮರೀಗೌಡ, ನಮ್ಮ ಹೆತ್ತ ತಾಯಿ ಮೇಲಾಣೆ, ನಾನು ಯಾವುದೇ ರೀತಿ siddaramaiah ಅವರಿಗೆ ಅನ್ಯಾಯ ಮಾಡಿಲ್ಲ. ಕಾರ್ಯಕರ್ತರು ರಾಜೀನಾಮೆ ಕೊಡಿ ಅಂತಾರೆ, ಆದ್ರೆ ನನಗೆ ಹೈಕಮಾಂಡ್ siddaramaiah ಅವರು ಹೇಳಿದ್ರೆ ರಾಜೀನಾಮೆ ಕೊಡ್ತೀನಿ ಅಂದಿದ್ದಾರೆ. ದೂರುದಾರರ ವಿರುದ್ಧವೇ ದಾಖಲಾಯಿತು ದೂರು. ಈ ಮಧ್ಯೆ ಮುಡಾ ಹಗರಣದಲ್ಲಿ ಸಿಎಂ ವಿರುದ್ಧ ದೂರು ನೀಡಿದವರ ವಿರುದ್ಧವೇ ತನಿಖೆಗೆ ಆಗ್ರಹ ವ್ಯಕ್ತವಾಗಿದೆ. ಟಿಜೆ ಅಬ್ರಹಾಂ, ಸ್ನೇಹಮಯಿ ಕೃಷ್ಣ, ಪ್ರದೀಪ್ ಕುಮಾರ್ ವಿರುದ್ಧ ತನಿಖೆಗೆ ವಕೀಲ ಅಮೃತೇಶ್ ಮನವಿ ಮಾಡಿದ್ದಾರೆ. ಸಿಐಡಿ ಡಿಜಿ, ನಗರ ಕಮಿಷನರ್, ಇಡಿ ಅಧಿಕಾರಿಗಳಿಗೆ ದೂರು ನೀಡಿದ್ದಾರೆ. ದೂರುದಾರರ ಹಣಕಾಸಿನ ಹಿನ್ನೆಲೆಯ ಬಗ್ಗೆ ತನಿಖೆ ನಡೆಸುವಂತೆ ಮನವಿ ಮಾಡಿದ್ದಾರೆ. siddaramaiah ವಿರುದ್ಧ ಇಡಿ ಕೇಸ್ ದಾಖಲಿಸಿದ್ದು ಪ್ರಕರಣದಲ್ಲಿ ಮುಖ್ಯಮಂತ್ರಿ ಸಂಕಷ್ಟ ಹೆಚ್ಚಲಿದೆ. ಏನೇ ಆಗಲಿ, siddaramaiah ವಿರುದ್ಧ ಪ್ರಕರಣ ತನಿಖೆಗಳೆಲ್ಲ ಸಿಎಂ ಕುರ್ಚಿಗೂ ಕಂಟಕ ತರುತ್ತಾ ಅನ್ನೋದೇ ಪ್ರಶ್ನೆ. Bureau report, Zee Kannada news.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.